ರಾಜ್ಯದಲ್ಲಿ ಕಿಚ್ಚು ಹೊತ್ತಿಸ್ತಿರೋ Darshan ಕೇಸ್ನಲ್ಲಿ ಸತ್ಯದ ಜೊತೆಯಲ್ಲಿ ಸುಳ್ಳುಗಳು ಸೇರಿಕೊಂಡು ವಿಜೃಂಭಿಸ್ತಿದ್ಯಾ? ಈಗೊಂದು ಅನುಮಾನ Darshan ಫ್ಯಾನ್ಸ್ಗೆ ಖಂಡಿತವಾಗಿ ಕಾಡ್ತಾ ಇದೆ ಕಣ್ರಿ. ಯಾಕಂದ್ರೆ Darshan ಅರೆಸ್ಟ್ ಆದಾಗಿನಿಂದ ರಾಜ್ಯದಲ್ಲಿ ಇಲ್ಲದ ಸಲ್ಲದ ಹಾಗೆ ಊಹಾಪೋಹಗಳೇ ಹೆಚ್ಚಾಗ್ತಾ ಇವೆ. ಕೆಲವೊಂದಿಷ್ಟು ವರದಿಗಳು Darshan ಕೊಲೆಯಾದ ಜಾಗದಲ್ಲಿಯೇ ಇರಲಿಲ್ಲ ಅಂತ ಹೇಳ್ತವೆ, ಮತ್ತೊಂದಿಷ್ಟು ಜನ Darshan ಜಾಗದಲ್ಲಿದ್ರು ಅಂತ ಹೇಳ್ತಿವೆ ಕಣ್ರಿ. ಇದರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಗೊತ್ತಾಗ್ತಾ ಇಲ್ಲ. ಕೆಲವಷ್ಟು ಮಂದಿ Darshan ಮೇಲಿನ ಸಿಟ್ಟಿನಿಂದಲೇ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಅನ್ನೋದು Darshan ಅಭಿಮಾನಿಗಳ ಅನುಮಾನ. ಇಲ್ಲಿ ಮುಖ್ಯವಾದ ವಿಚಾರ ಹೇಳಲೇಬೇಕು ಕಣ್ರಿ. ಅದೇನು ಗೊತ್ತಾ? ಈ ಪ್ರಕರಣದಲ್ಲಿ ಸತ್ತು ಹೋಗಿರೋ ವ್ಯಕ್ತಿ ಸಾಚ ಏನೋ ಅಲ್ಲ, ಈತ ಮಾಡಿದ ಕೆಲಸ ಏನೋ ಸಾಚಾತನದ ಕೆಲಸ ಅಂತೂ ಅಲ್ವೇ ಅಲ್ಲ ಕಣ್ರಿ. ಒಬ್ಬಳು ಹೆಣ್ಣು ಮಗಳಿಗೆ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದ ಕಣ್ರಿ. ಅಶ್ಲೀಲ ಕಮೆಂಟ್ ಮಾಡಿದ್ರೆ ಅದು ಬೇರೆಯದ್ದೇ ವಿಚಾರ ಆಗ್ತಿತ್ತು. ಆದ್ರೆ ತನ್ನ ಮರ್ಮಾಂಗದ ಫೋಟೋ ಹಿಡಿದು ಕಳಿಸಿದ ಈ ನೀಚ, Darshan ಗಿನ್ನ ನಾನೇನ್ ಕಮ್ಮಿ, ಬಾ ಒಂದು ಕೈ ನಾನು ನೋಡ್ಕೊಂತೇನೆ ಅನ್ನೋದ್ರಲ್ಲಿ ನಿಸ್ಸೀಮನಾಗಿ ಮೆಸೇಜ್ ಮಾಡಿದ್ದವನು ಈತ. ಇಂತಹ ಕಾಮುಕ ಸತ್ತ ನಂತರ ಎಲ್ಲರೂ Darshan ಕಡೆ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ, ಸತ್ತವನ ಮೇಲೆ ಅನುಕಂಪ ತೋರಿಸ್ತಿದ್ದಾರೆ ಕಣ್ರಿ. ನಿಜ, ಯಾರೂ ಕೂಡ ಕಾನೂನು ಕೈಗೆ ತೆಗೆದುಕೊಳ್ಳಬಾರದು. ಅಲ್ಲಿ ಏನಾಯ್ತು ಅನ್ನೋದು ಪೊಲೀಸರಿಗೆ ಮಾತ್ರವೇ ಗೊತ್ತು. ಆ ವರದಿಗಳು ಹೊರಬರಬೇಕಿದೆ. ಕಾನೂನಿನ ಕೈಯಲ್ಲಿ ತಪ್ಪು ಮಾಡಿದವರು ತಪ್ಪಿಸಿಕೊಳ್ಳಲು ಅಸಾಧ್ಯ. ಅದಕ್ಕೆ ಅಂತಾನೆ ಕಾನೂನು ಇದೆ, ಕೋರ್ಟ್ ಇದೆ. ಸದ್ಯ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದೆ. Darshan ತಪ್ಪಿತಸ್ಥರಾದಲ್ಲಿ ಶಿಕ್ಷೆ ಖಂಡಿತವಾಗಿ ಆಗಲಿ, ಯಾವುದೇ ಅನುಮಾನನೇ ಬೇಡ. ಆದರೆ ವಾದ ವಿವಾದ ನಡೆಯದೆ, ಪೂರ್ತಿ ತನಿಖೆ ಆಗದೆ, ಕೋರ್ಟ್ನ ತೀರ್ಪು ಬರದೆ Darshan ರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿದೆ. ಇದು ಯಾವ ನ್ಯಾಯ ನೀವೇ ಹೇಳಿ ಸ್ವಾಮಿ. ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಅಧಿಕಾರ ಇವರಿಗೆ ಕೊಟ್ಟವರು ಯಾರು? ಮಾಧ್ಯಮಗಳಂತೂ Darshan ಮೇಲೆ ದ್ವೇಷನೇ ಕಾರ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. Darshan ಅಭಿಮಾನಿಗಳು Darshan ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ನಮ್ಮ ಬಾಸ್ ಯಾವುದೇ ತಪ್ಪು ಮಾಡಿಲ್ಲ ಅಂತಾನೆ ವಾದ ಮಾಡ್ತಾ ಇದ್ದಾರೆ. ಕೊಲೆ ಮಾಡುವಷ್ಟು ಕೆಟ್ಟವರಂತೂ ಅಲ್ವೇ ಅಲ್ಲ, ಅವರದ್ದು ಸಹಾಯ ಮಾಡುವ ಕೈ ಅಂತ ವಾದಿಸುತ್ತಿದ್ದಾರೆ. ಕೊಲೆ ಆಗಿದೆಯೋ ಇಲ್ವೋ ಅನ್ನೋದು ತೀರ್ಮಾನ ಮಾಡಬೇಕಾಗಿರೋದು ಕೋರ್ಟ್. ಹೀಗಾಗಿ ಕೋರ್ಟ್ನ ತೀರ್ಪು ಬರೋವರೆಗೂ Darshan ವಿರುದ್ಧ ಅಪಪ್ರಚಾರ ಮಾಡುತ್ತಿರೋದು ನಿಜಕ್ಕೂ ಕೂಡ ಅಸಹ್ಯಕರ. ಏನೇ ಇರಲಿ, Darshan ರವರು ಆದಷ್ಟು ಬೇಗ ರಿಲೀಸ್ ಆಗಿ ಬರಲಿ ಅನ್ನೋದೇ ನಮ್ಮ ಆಶಯ ಕೂಡ.